Renukaswamy ಪ್ರಕರಣದಲ್ಲಿ ನಟ ದರ್ಶನ್ ಎರಡನೇ ಬಾರಿ ಲಾಕ್ ಆಗಿದ್ದಾರೆ. ಜೈಲಿನಲ್ಲಿ ನರಕ ಯಾತನೆ ಅನುಭವಿಸ್ತಾ ಇದ್ದೇನೆ ಎಂದಿರುವಂತಹ ಅವರು ತಾವು ಈಗಿರುವ ಪರಿಸ್ಥಿತಿಯ ಬಗ್ಗೆ ಕಣ್ಣೀರು ಹಾಕ್ತಾ ಮನವಿಯನ್ನ ಮಾಡಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ದರ್ಶನ್ ಅವರು ಇತ್ತೀಚೆಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಲಯದ ಮುಂದೆ ಹಾಜರಾಗಿದ್ರು. ನಾನು ಜೈಲಿನಲ್ಲಿ ಬೆಳಕು ನೋಡಿಲ್ಲ, ಕೈಗಳು ಸಂಪೂರ್ಣವಾಗಿ ಫಂಗಸ್ ಸೋಂಕಿಗೆ ಒಳಗಾಗಿವೆ, ತಿಂಗಳಿನಿಂದ ಬಿಸಿಲು ಕಾಣಿಲ್ಲ, ದಯಮಾಡಿ ವಿಷ ಕೊಟ್ಟು ಬಿಡಿ ಅಂತ ಕಣ್ಣೀರಿನೊಂದಿಗೆ ಅವರು ನ್ಯಾಯಾಧೀಶರ ಮುಂದೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ನಟ ದರ್ಶನ್ ಅವರು ಉಲ್ಲೇಖಿಸಿದ ಕೈಗೆ ಫಂಗಸ್ ಸೋಂಕು ಎಂಬ ಅಂಶವು ಕೇವಲ ದರ್ಶನ್ ಮಾತ್ರವಲ್ಲ, ಹಲವಾರು ಕೈದಿಗಳು ಮತ್ತು ನಾವು ನೀವೆಲ್ಲ ಎದುರಿಸ್ತಾ ಇರುವಂತಹ ತೊಂದರೆಯಾಗಿದೆ. ಹಾಗಾದ್ರೆ ಈ ಫಂಗಸ್ ಅಂದ್ರೆ ಏನು, ಯಾಕೆ ಬರುತ್ತೆ, ಇದರಿಂದ ಏನಾಗತ್ತೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋದಾದ್ರೆ, ಫಂಗಸ್ ಅಥವಾ ಶಿಲೀಂಧ್ರ ಸೋಂಕು ಅಂದ್ರೆ ಸೂಕ್ಷ್ಮಾಣು ಜೀವಿಗಳಿಂದ ಉಂಟಾಗುವಂತಹ ಚರ್ಮ ಸಂಬಂಧಿತ ಸಮಸ್ಯೆ. ಹೆಚ್ಚಿನ ತೇವಾಂಶವಿರುವಂತಹ ಜಾಗದಲ್ಲಿ ಈ ಸೋಂಕು ಬೆಳೆಯುತ್ತೆ. ಅನ್ನನಾಳ, ಮೆದುಳಿನ ಮೇಲ್ಕವಚ ಸೇರಿದಂತೆ ವಿವಿಧ ಭಾಗಗಳಿಗೆ, ವಿವಿಧ ಅಂಗಗಳಿಗೆ ಶಿಲೀಂಧ್ರಗಳ ಸೋಂಕು ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಬಿಸಿಲಿನಲ್ಲಿ ಹೆಚ್ಚು ಆಕ್ಟಿವ್ ಆಗಿರ್ಲಿಲ್ಲ ಅಂದ್ರೂ ಕೂಡ ಈ ಫಂಗಸ್ ಹೆಚ್ಚಾಗಿ ಕಾಣಿಸುತ್ತೆ. ಇನ್ನು ಫಂಗಸ್ ಇನ್ಫೆಕ್ಷನ್ ಇದರ ಸಾಮಾನ್ಯ ಲಕ್ಷಣಗಳನ್ನ ನೋಡೋದಾದ್ರೆ ತೊಡೆ, ಸೊಂಟ, ಕೈಕಾಲುಗಳು, ಬೆರಳುಗಳ ಸಂಧಿ ನಡುವೆ ಉರಿ ಮತ್ತು ತುರಿಕೆಯಾಗತ್ತೆ, ಬಿಳಿ ಅಥವಾ ಕೆಂಪು ಕಲೆಗಳಾಗತ್ತೆ, ಚರ್ಮ ಬಣ್ಣ ಬದಲಾವಣೆಯಾಗತ್ತೆ, ಕಾಲು ಕೈಗಳಲ್ಲಿ ತುರಿಕೆ ಕೂಡ ಉಂಟಾಗತ್ತೆ. ಇನ್ನು ಇದಕ್ಕೆ ನೀವು ಮನೆಯಲ್ಲೇ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು. ದೇಹದ ಯಾವುದೇ ಭಾಗ ತೇವಾಂಶದಿಂದ ಕೂಡಿರದಂತೆ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ಸ್ನಾನ ಮಾಡಿದ ನಂತರ ದೇಹವನ್ನ ಟವೆಲ್ನಿಂದ ಸರಿಯಾಗಿ ಒರೆಸ್ಕೊಳ್ಬೇಕು. ಸ್ವಚ್ಛ ಟವೆಲ್, ಬಟ್ಟೆಗಳನ್ನ ಪ್ರತಿನಿತ್ಯ ಬಳಸಬೇಕು. ಇನ್ನು ತೇವಾಂಶ ರಹಿತ ಒಳ ಉಡುಪುಗಳನ್ನ ಬಳಸಬೇಕು. ಸಾಬೂನು ಮತ್ತು ಬಾಚಣಿಕೆಗಳು ಎಲ್ಲರಿಗೂ ಪ್ರತ್ಯೇಕವಾಗಿ ಇರಬೇಕು. ವಾರದಲ್ಲಿ ಕನಿಷ್ಠ ಒಂದು ಸಲ ಆದ್ರೂ ಕೂಡ ತಲೆ ಸ್ನಾನ ಮಾಡಲೇಬೇಕು. ಬೆಳಗಿನ ಜಾವ ಬಿಸಿಲಿನಲ್ಲಿ ಹೆಚ್ಚಾಗಿ ಮೈಯೊಡ್ಡಬೇಕು. ಇನ್ನು ಈಗಾಗಲೇ ನಿಮಗೆ ಫಂಗಸ್ ಸಮಸ್ಯೆ ಏನಾದ್ರೂ ಇದ್ರೆ ನಿಮ್ಮ ಹತ್ತಿರದ ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ಸಲಹೆಯಂತೆ ಔಷಧಿ ಬಳಸುವುದು ಉತ್ತಮ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.